ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಮ್ಮ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಡೇ ತರ್ಟೀನ್ ಡೇ ಡಯಟ್ ಹೇಗೆಲ್ಲ ಹೋಯಿತು, ನಾನೇನೆಲ್ಲ ಫುಡ್ ತಿಂದೆ, ಹಾಗೆ ಇವತ್ತು ಒಂದು ಡಿಫ್ರೆಂಟ್ ಆಗಿರುವಂತಹ ತುಂಬ ಹೆಲ್ದಿಯಾಗಿರುವಂತಹ ವೆಯ್ಟ್ ಲಾಸ್ಗೆ ತುಂಬ ಹೆಲ್ಪ್ ಮಾಡುವಂತಹ ಒಂದು ಸೂಪರ್ ಆಗಿರೋ ದೋಸೆನ ತೋರಿಸ್ತಾ ಇದ್ದೀನಿ. ಸೊ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ please like, share and subscribe to our channel. ಹೀಗೆ ಇನ್ನಷ್ಟು ಇಂಟ್ರೆಸ್ಟ್ ಆಗಿರುವಂಥ ವೀಡಿಯೋಸ್ಗೋಸ್ಕರ. ಇನ್ನು ದೋಸೆಗೆ ನಾನು ಏನೆಲ್ಲ ಕಾಳುಗಳೆಲ್ಲ ಹಾಕ್ತಾಯಿದ್ದೀನಿ ಅಂತಂದರೆ ಒಂದು ಕಪ್ಪಷ್ಟು ಹೆಸರು ಕಾಳು ಹಾಕ್ತಾಯಿದ್ದೀನಿ. ಇದು ಬೆಳಗ್ಗೆ ಮಾಡ್ಕೋಬೇಕಾದ್ರೆ ಇನ್ಸ್ಟೆಂಟಾಗಿ ಮಾಡ್ಕೋಬೋದು, ಆಗ ರುಬ್ಬಿಬಿಟ್ಟು ಹಾಗೆ ಮಾಡ್ಕೋಬೋದು. ಅಂದರೆ ನೈ ನೈಟ್ ನೆನ್ಸಿಕ್ಬೇಕಷ್ಟೇ. ಇಲ್ಲಿ ಹೆಸರು ಕಾಳು ಒಂದು ಕಪ್ಪಷ್ಟು ತೊಗೊತಾ ಇದ್ದೀನಿ ಸ್ನೇಹಿತರೆ. ತುಂಬ ಒಳ್ಳೆಯದು ಎಂದ ಮಿಲ್ಲೆಟ್ಸ್ ದೋಸೆನೇ ಅಂತಲೇ ಹೇಳ್ಬೋದು. ವೆಯ್ಟ್ ಲಾಸ್ಗೂ ತುಂಬ ಹೆಲ್ಪ್ ಆಗುತ್ತೆ, ಆರೋಗ್ಯಕ್ಕಂತೂ ಮನೇಲಿ ಎಲ್ಲರೂ ತಿನ್ಬೋದು, ಅಷ್ಟು ಒಳ್ಳೆಯದು. ಅಕ್ಕಿ ದೋಸೆದಕ್ಕಿಂತ ಹತ್ತು ಪಟ್ಟು ನೂರು ಪಟ್ಟು ಎಷ್ಟು ಒಳ್ಳೆ ಹೆಲ್ದಿ ಫುಡ್ಡು. ಇನ್ನು ಜೋಳ ಇತ್ತು ನನ್ನ ಹತ್ರ, ಸೊ ಜೋಳ ಒಂದು ಕಪ್ಪಷ್ಟು ಹಾಕ್ಕೊತಾ ಇದ್ದೀನಿ ಸ್ನೇಹಿತರೆ. ನನಗೆ ಭಯ ಇತ್ತು, ಫಸ್ಟ್ ಟೈಮ್ ಜೋಳ ಹಾಕ್ತಾಯಿದ್ದೀನಿ, ಹೇಗೆ ಬರುತ್ತೋ ಹೇಗೆ ಬರುತ್ತೋ ಅಂತ. ಬಟ್ ಸೂಪರಾಗಿದೆ ಈ ದೋಸೆ. ಹೆಂಗೆ ಅಂತಂದರೆ ನೀವು ಫಸ್ಟ್ ಟೈಮ್ ಹಾಕಿದ್ರು ಫಸ್ಟ್ ಟೈಮ್ ಮಾಡ್ತಾಯಿದ್ದೀವಿ ಅಂತಂದರೂ ಕೂಡ ದೋಸೆ ಕಿತ್ತೋಗೋದಾಗಿರಲಿ, ತಾವು ಕಂಡ್ಕೊಳ್ಳೋದು ಆ ಥರ ಏನೂ ಇರಲ್ಲ. ಮಾಮೂಲಿ ದೋಸೆಗಿಂತ ಇನ್ನೂ ಸೂಪರಾಗೇ ಬರುತ್ತೆ, ಓಕೆನಾ? ಅಷ್ಟು ಒಳ್ಳೆಯದು. ನಮ್ಮ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಇದರಿಂದ ಇಡ್ಲಿ ಕೂಡ ಮಾಡ್ಕೋಬೋದು. ಏನಂತಂದರೆ ಇದು ಮಾಮೂಲಿ ದೋಸೆ ಹಿಟ್ಟನ್ನ ಹೇಗೆ ಪರ್ಮೆಂಟ್ ಮಾಡೋಕ್ಕೆ ಬಿಡ್ತೀವೋ ಸೊ ಆ ರೀತಿ ನೈಟೇ ರುಬ್ಬಿಟ್ಬಿಡಬೇಕು. ಇದು ಹೆಂಗಪ್ಪ ಅಂತಂದರೆ ನೈಟ್ ನೆನೆಸ್ಬಿಟ್ಟು ಬೆಳಗ್ಗೆನೇ, ದೋಸೆಗಾದರೆ ನೈಟ್ ನೆನೆಸ್ಬಿಟ್ಟು ಬೆಳಗ್ಗೆನೇ ತೊಗೊಂಡು ರುಬ್ಬಿಬಿಟ್ಟು ಹಾಗೆ ಇನ್ಸ್ಟೆಂಟಾಗಿ ಮಾಡ್ಕೋಬೋದು. ಒಂದು ಒಂದು ಇಡಿಯಷ್ಟು ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಅದಾದಮೇಲೆ ಒಂದು ಕಪ್ಪಷ್ಟು ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಉದ್ದಿನಬೇಳೆ ಅಥವಾ ಉದ್ದಿನ ಕಾಳು. ಇನ್ನು ನಿಮ್ಮ ಹತ್ರ ಕಪ್ಪು ಉದ್ದಿದ್ರೆ ಹಾಕ್ಕೋಬೋದು, ಮುಸ್ಕಿನ ಜೋಳದ ಬೀಜಗಳಿದ್ರೆ ಹಾಕ್ಕೋಬೋದು, ಸಜ್ಜೆ ಇದ್ದರೆ ಹಾಕ್ಕೋಬೋದು, ಈವನ್ ಒಂದು ಕಪ್ ರಾಗಿ ಹಾಕಿದ್ರು ಕೂಡ ಹಾಕ್ಕೋಬೋದು. ಇದು ಎಲ್ಲ ಥರದ ಕಾಳುಗಳನ್ನ ಹಾಕಿ ಮಾಡ್ಕೊಳ್ಳೋವಂಥ ದೋಸೆ ಸ್ನೇಹಿತರೆ. ಇನ್ನು ಇಲ್ಲಿ ಇದಿಷ್ಟೇ ಇದ್ದರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಒಂದು ಅರ್ಧ ಕಪ್ಪಷ್ಟು ಅಕ್ಕಿ ಹಾಕ್ತಾಯಿದ್ದೀನಿ. ಎಲ್ಲ ಈಕ್ವಲ್ ಕಂಟ್ ಕ್ವಾಂಟಿಟಿ ತೊಗೊಳ್ಳಿ. ಅದಾದಮೇಲೆ ಇಲ್ಲಿ ಕಡಲೆಬೇಳೆ ಮಾತ್ರ ಒಂದು ಇಡಿಷ್ಟು ಹಾಕ್ಕೊತಾ ಇದ್ದೀನಿ. ಇಲ್ಲಿ ನೋಡಿ, ಒಂದು ಅರ್ಧ ಕಪ್ಗೂ ಕಡಿಮೆ ಸ್ನೇಹಿತರೆ ಅಕ್ಕಿ ಹಾಕ್ತಾ ಇರೋದು, ಚೆನ್ನಾಗಿ ಬರಲಿ ಅಂತಂದ್ಬಿಟ್ಟು ಅಷ್ಟೆ. ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಸ್ಬಿಡ್ಬೇಕು ನಾವು ರಾತ್ರಿ. ಬೆಳಗ್ಗೆ ಎದ್ದಿದ ತಕ್ಷಣ ರುಬ್ಬಿಬಿಟ್ಟು ಸೈಡ್ಗೆ ಇಟ್ಬಿಟ್ಟು ನಾವು ಚಟ್ನಿನೋ ಏನು ಮಾಡ್ಕೊತಾ ಇದ್ದೀವೋ ಸಾಂಬಾರು ಅದೆಲ್ಲ ಮಾಡ್ಕೊಳ್ಳೋಷ್ಟ್ರೊಳಗೆ ರುಬ್ಬಿದ ತಕ್ಷಣವೇ ಸ್ವಲ್ಪ ಉಪ್ಪು ಸೋಡಾ ಹಾಕಿ ಕಲಸಿಟ್ಬಿಟ್ರೆ ನಾವು ಮಾಡೋಷ್ಟ್ರೊಳಗೆ ಸ್ವಲ್ಪ ಚೆನ್ನಾಗೇ ಉಬ್ಬುತ್ತೆ, ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ, ನೀವು ಕೂಡ ಟ್ರೈ ಮಾಡಿ ನೋಡಿ. ದೋಸೆ ಕೂಡ ಹಾಕಿ ತೋರಿಸ್ತೀನಿ ನೋಡಿ ಹೇಗೆ ಬರುತ್ತೆ ಅಂತ. ಇನ್ನು ಫುಲ್ ಡೇ ಡಯಟ್ ಅಂತೂ ಚೆನ್ನಾಗಿ ಹೋಗ್ತಿದೆ ಸ್ನೇಹಿತರೆ. ಇವತ್ತು ಸ್ವಲ್ಪ ಗುಲ್ಕನ್ನು ಬ್ರೆಡ್ಡು ತಂದಿದ್ರು, ತಿಂದ್ಬಿಟ್ಟೆ. ಏನೋ ನನಗೆ ಸ್ವಲ್ಪ ಕಂಟ್ರೋಲು ಆಗ್ತಾ ಇರುತ್ತೆ. ಈಗ ಸ್ವಲ್ಪ ಸ್ವೀಟ್ ಕ್ರೇವಿಂಗ್ಸು, ಪೀರಿಯಡ್ಸ್ ಟೈಮಲ್ಲಿ ಸ್ವಲ್ಪ ಸ್ವೀಟ್ ಕ್ರೇವಿಂಗ್ಸ್ ಆಗೋದುಂಟು. ಆದರೂ ಕಂಟ್ರೋಲ್ ಮಾಡ್ಕೊತಾ ಇರ್ತೀನಿ, ತಿನ್ನಬಾರ್ದು ತಿನ್ನಬಾರ್ದು ಅಂತ.
ಯಾವಾಗಲೂ ಒಂದು ಸಲ ಅಲ್ವಾ, ಏನು ಫುಲ್ ಆ್ಯಂಡ್ ಫುಲ್ ಸ್ವೀಟ್ ಬಿಟ್ಬಿಟ್ಟಿದ್ದೀನಿ. ಆದರೂ ಎಲ್ಲೋ ಒಂದು ಕಡೆ ನನಗೆ ತಿಂದ್ಬಿಡೋಣ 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 ಅನ್ನೋ ಥರನೇ ಆಗ್ಬಿಡುತ್ತೆ. ಪಾಪ ನಾನು ಯಾವಾಗಲೋ ಮೊನ್ನೆ ಒಂದು ಸಲ ಅಂದಿದ್ದೆ, ನನ್ನ ಚೈಲ್ಡ್ಹುಡ್ಡಲ್ಲಿ ನಾನು ಈ ಥರ ಗುಲ್ಕನ್ನು ಬ್ರೆಡ್ಡು ತಿಂತಿದ್ದೆ ಕಣ್ರಿ, ನನಗೊಂದು ಸಲ ಗುಲ್ಕನ್ ಬಂದು ತಿನ್ನಬೇಕು ಅಂತ ಆಸೆ ಅಂತಂದರೆ ಅವ್ರು ಆನ್ಲೈನಲ್ಲಿ ನೋಡಿದ್ದಾರೆ, ನೋಡಿದ ತಕ್ಷಣ ಬುಕ್ ಮಾಡಿಬಿಟ್ಟಿದ್ದಾರೆ. ಸೊ ಇನ್ನು ಮನೆಗೆ ಬಂದಿದ್ದ ಬುಕ್ ಮಾಡಿದ್ದನ್ನು ಆವತ್ತು ಸ್ವೀ ಅದು ಹೇ ತುಂಬ ಸ್ವೀಟ್ ಇದೆ. ನನಗೆ ಸ್ವೀಟ್ ಬಿಟ್ಟಿರೋದಕ್ಕೇನೋ ಹಲ್ಲುಗಳೆಲ್ಲ ಜುಮ್ಮಂತವೆ, ಸ್ವೀಟ್ ತಿನ್ನೋಕ್ಕೆ ಆಗ್ತಾಯಿಲ್ಲ, ಅಷ್ಟೊಂದು ಇದಾಗಿದೆ. ಸೊ ನೋಡಿ, ರಾತ್ರಿ ನೆನೆಸಿಟ್ಟಿದ್ನಲ್ವ, ಬೆಳಗ್ಗೆ ಎದ್ದು ರುಬ್ಕೊತಾ ಇದ್ದೀನಿ. ಒಂದು ಏಳು ಗಂಟೆಗೆ ರುಬ್ತಾ ಇದ್ದೀನಿ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಚೆನ್ನಾಗಿ ಎಲ್ಲನೂ ಚೆನ್ನಾಗಿ ಉಬ್ಕೊಂಡಿದ್ದಾವೆ ನೆಂದು. ಅದೇ ಹೇಳಿದ್ನಲ್ವ, ಇನ್ನೂ ತರಿಸ್ಬಿಟ್ಟಿದ್ರಾ, ನಿನಗೋಸ್ಕರನೇ ತರಿಸಿದ್ದು, ತಿನ್ನು ಒಂದು ಏನಾಗಲ್ಲ ಅಂತಂದ್ಬಿಟ್ಟು ಇವತ್ತು ತಿಂದೆ ಸ್ನೇಹಿತರೆ. ನನಗೇನೋ ಆವಾಗಿನಿದೆ ಆವಾಗಿಂದು ಅಲ್ವಾ, ನಮ್ಗಿವಾಗ ನಾವು ಎಷ್ಟೇ ಇದು ಮಾಡಿಕೊಂಡ್ರು ಕೂಡ ಆವಾಗಿನ ಮೆಮೊರಿನೇ ಮೆಮೊರಿ, ಆವಾಗಿನ ಟೇಸ್ಟೇ ಟೇಸ್ಟು ಅಂದಂಗೆ ನನಗೆ ಈ ಟೇಸ್ಟೇನು ಅಷ್ಟಕ್ಕಷ್ಟೇ ಅನ್ನಿಸ್ತು. ಆದರೂ ಪಾಪ ನನ್ನ ಹಸ್ಬೆಂಡ್ ಪ್ರೀತಿಯಿಂದ ತಂದುಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಸ್ವಲ್ಪ ತಿಂದೆ. ಆ ಇದರಲ್ಲಿ ಇವತ್ತು ಚೀಟ್ ಮೀಲ್ಸ್ ಆದಂಗೆ ಲೆಕ್ಕ. ನಾನು ಫುಲ್ ಡೇ ಏನು ಡಯಟ್ ಮಾಡಿದ್ರು ಕೂಡ ಅದೊಂದರಿಂದ ಸುಮಾರು ಜನ ಕೇಳ್ತಾ ಇದ್ರಲ್ವ, ಅದಕ್ಕೆ ನಾನು ಇದು ಹೇಳ್ತಾ ಇದ್ದೀನಿ. ನೋಡಿ, ಈ ಥರ ರುಬ್ಕೊಬಿಟ್ಟು ಒಂದು ಸ್ವಲ್ಪ ಉಪ್ಪು ಸ್ವಲ್ಪ ಸೋಡಾ ಹಾಕಿ ಕಲಸಿಟ್ಕೊಬಿಡ್ಬೇಕು. ನೋಡಿ, ತುಂಬ ನುಣ್ಣಗೂ ಆಗುತ್ತೆ, ಏನೂ ಇದೇ ಇಲ್ಲ ಸ್ನೇಹಿತರೆ, ನಾರ್ಮಲಾಗೆ ಇದಾಗುತ್ತೆ. ನಾನು ಏನಕ್ಕಪ್ಪ ಈ ಗುಲ್ಕನ್ ಬ್ರೆಡ್ ಕತೆ ಹೇಳ್ತಾ ಇದ್ದೀನಿ ಅಂತಂದರೆ, ಸುಮಾರು ಜನ ಇವತ್ತಿನ ಮೆಸೇಜಲ್ಲಿ ಅಕ್ಕ ನಂಗೆ ಟೂ ಡೇಸ್ ಆಯಿತು ವೆಯ್ಟ್ ಸ್ಟ್ರಕ್ ಆಗಿಬಿಟ್ಟಿದೆ, ತ್ರೀ ಡೇಸ್ ಆಯಿತು ವೆಯ್ಟು ಮುಂದಕ್ಕೆ ಹೋಗ್ತಾ ಇಲ್ಲ, ಒಂದು ವಾರದಿಂದ ಮಾಡ್ತಾಯಿದ್ದೀನಿ ವೆಯ್ಟು ಮುಂದಕ್ಕೆ ಹೋಗ್ತಾ ಇಲ್ಲ ಅಂದರೆ, ನಾವು ಏನಾದರೂ ಒಂದು ಫುಡ್ಡು ತಿಂದುಬಿಡ್ತೀವಿ ಸ್ನೇಹಿತರೆ. ಆ ಫುಲ್ ಡೇ ನಾವು ಎಷ್ಟು ಸ್ಟ್ರಿಕ್ಟಾಗಿ ಮಾಡ್ತೀವೋ ಆ ಒಂದೇ ಒಂದು ತಪ್ಪಿಂದ ನಮಗೆ ಆ ಫುಲ್ ಡೇ ಡಯಟ್ ಅಲ್ಲಿಗೆ ಇದಾಗುತ್ತೆ, ಓಕೆನಾ? ಸೊ ಹಾಗಾಗಿ ನೀವೇನು ಮಾಡಬೇಕು, ನೀವು ಏನು ತಪ್ಪು ಮಾಡ್ತಾಯಿದ್ದೀರ ಅಂತ ಅದನ್ನು ತಿಳ್ಕೊಳ್ಳಿ ಸ್ನೇಹಿತರೆ. ದಯವಿಟ್ಟು ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಾವು ಏನು ತಪ್ಪು ಮಾಡ್ತಾಯಿದ್ದೀವಿ ಅಂತ ತಿಳ್ಕೊಬೇಕು. ನಾನು ಇವತ್ತು ನೋಡಿ ನನಗೆ ಗೊತ್ತಾಗಿದೆ, ನನಗೆ ನಾಳೆ ಮೇ ಬಿ ತೂಕನೂ ಜಾಸ್ತಿ ಆಗ್ಬೋದು, ಕಡಿಮೆ ಆಗ್ಬೋದು, ನೋ ಪ್ರಾಬ್ಲಮ್. ನನಗೆ ಈ ಪೀರಿಯಡ್ಸ್ ವೀಕ್ ಅಂತಂದರೆ ಒಂದು ಸ್ವಲ್ಪ ಟೆನ್ಷನ್ನೇ ಇರಲ್ಲ, ಹೆಂಗಿದ್ರೂ ತೂಕ ಕಡಿಮೆ ಆಗಲ್ಲ, ಆದರೆ ನನ್ಗೆ ನನ್ನ ಅದೃಷ್ಟ ಅಂದ್ಕೊಂಡೇ ಇರ್ತೀನಿ. ಆದರೂ ಡಯೆಟ್ ಅಂತೂ ಮಾಡ್ತಾ ಹೋಗ್ತೀನಿ ಅಷ್ಟೇ. ಯಾರಿಗಾದರೂ ಅಷ್ಟೇ ಸ್ನೇಹಿತರೆ, ಪೀರಿಯಡ್ಸ್ ವೀಕಲ್ಲಿ ಇರೋದಕ್ಕಿಂತ ಒಂದು ಅರ್ಧ ಕೆ ಜಿ ಮುಕ್ಕಾಲು ಕೆ ಜಿ ಕೂಡ ಜಾಸ್ತಿ ಆಗಿಬಿಡ್ತಾರೆ, ಅದನ್ನು ಗಮನದಲ್ಲಿಟ್ಕೊಳ್ಳಿ. ಇಲ್ಲ ಅಂತಂದರೆ ಒಂದು ಕಾಲು ಕೆ ಜಿ ಅರ್ಧ ಕೆ ಜಿ ಕೂಡ ಕಡಿಮೆ ಆದರೆ ಇನ್ನೂ ಒಳ್ಳೆಯದೇ, ಓಕೆನಾ? ಕೆಲವ್ರಿಗೆ ಬೇಗನೂ ಆಗ್ಬೋದು, ಸ್ಟಾರ್ಟಿಂಗ್ ಡೇಸಲ್ಲಿದ್ದರೆ ವೆಯ್ಟ್ ಲಾಸ್ ಚೆನ್ನಾಗೇ ಆಗ್ಬೋದು. ಬಟ್ ಕೆಲವ್ರಿಗೆ ಇನ್ನು ನನಗಂತೂ ಆಲ್ರೆಡಿ ಕರೆಕ್ಟಾಗಿ ಹತ್ತೊಂಬತ್ತು ಕೆ ಜಿ ಕಡಿಮೆ ಆಗಿದ್ದೀನಿ ಸ್ನೇಹಿತರೆ. ಇವತ್ತಂತೂ ಸೆವೆಂಟಿ ನೋಡಿದ್ದೀನಿ, ಸೆವೆಂಟಿ ಮತ್ತೆ ನಾಳೆ ಸೆವೆಂಟಿ ನೋಡ್ತೀನೋ ಇಲ್ವೋ ಮತ್ತೆ ನೋಡಬೇಕು. ಅರ್ಧ ಕೆ ಜಿ ಅಂತೂ ಪಕ್ಕ ಕಮ್ಮಿ ಆಗಿದ್ದೀನಿ ಸ್ನೇಹಿತರೆ. ನಾನು ಅದಕ್ಕೆ ನಿನ್ನೆನೇ ಹೇಳಿದ್ನಲ್ವ, ಮೇ ಬಿ ಅರ್ಧ ಕೆ ಜಿ ರಿಸಲ್ಟ್ ಅಂತ. ಸೆವೆಂಟಿ ಆದರೆ ಸಾಕು ಅಂದ್ಕೊಂಡಿದ್ದೀನಿ ವೀಕು, ನೋಡೋಣ ಎಷ್ಟು ಬರುತ್ತೋ ಸಂಡೇ ಅಲ್ವಾ. ಸೊ ಇಲ್ಲಿ ಬಂದುಬಿಟ್ಟು ನಾನು ಮನೆಯವ್ರು ಎಲ್ರಿಗೂ ಸೇರಿಸಿ ಕ್ಯಾರೆಟು ಸ್ವಲ್ಪ ಎರಡೇ ಎರಡು ಬೆಟ್ಟದ ನೆಲ್ಲಿಕಾಯಿ ಒಂದು ಮೂರು ಕ್ಯಾರೆಟ್ ಹಾಕಿ ಎಲ್ರಿಗೂ ಜ್ಯೂಸ್ ಮಾಡ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ ಏನು ಹೇಳಿದ್ರು ಅಂದರೆ, ನಮ್ಮ ಮಕ್ಳಿಗೂ ಇವಾಗಿಂದ ಸ್ವಲ್ಪ ವೆಜಿಟೇಬಲ್ ಜ್ಯೂಸ್ ಕುಡಿಯೋದು ಕಲಿಸ್ಬೇಕು, ನೀನು ಬೈದರೆ ಅವ್ರು ಕುಡಿತಾರೆ ಅಂತ ಚಿಕ್ಕ ಚಿಕ್ಕ ಲೋಟದಲ್ಲಿ ಕುಡಿದು ಕುಡಿಸಿ ಅಭ್ಯಾಸ ಮಾಡಿಸು ಅಂತ ರಾತ್ರಿಯೇ ಹೇಳಿದರು. ಸೊ ಹಂಗಾಗಿನೇ ಇವತ್ತೆಲ್ರಿಗೂ ಸೇರಿಸಿ ಕ್ಯಾರೆಟ್ ಸ್ವಲ್ಪ ಆಮ್ಲ ಅಂತಂದರೆ ಬೆಟ್ಟದ ನೆಲ್ಲಿಕಾಯಿ ಇತ್ತಲ್ವ, ಅದನ್ನೊಂದು ಸ್ವಲ್ಪ ಹಾಕಿ ಜ್ಯೂಸ್ ಮಾಡಿ ಕೊಟ್ಟೆ ಸ್ನೇಹಿತರೆ. ಅವರು ಕುಡಿಯೋಕ್ಕೆ ಅಳ್ತಾರೆ, ಆದರೂ ನಾನು ಗದ್ರಿದ್ರಕ್ಕೆ ಕಣ್ಣು ಮುಚ್ಕೊಂಡು ಹಂಗೆ ಕುಡಿಲೋ ಬೇಡವೋ ಅಂತ ಗುಟ್ಟ ಗುಟ್ಟ ಅಂತ ಕುಡ್ದಿದ್ದಾರೆ. ರೂಢಿ ಮಾಡಿಸ್ಬೇಕು ಅಲ್ವಾ, ಒಳ್ಳೇದು ಅವ್ರಿಗೆ, ಆರೋಗ್ಯಕ್ಕೂ ಒಳ್ಳೆಯದು. ಸೊ ಹಂಗಾಗಿ ನಾಲ್ಕು ಜನನೂ ಕುಡಿದ್ವಿ ಸ್ನೇಹಿತರೆ. ಅವ್ರು ಮೂರು ಜನಕ್ಕೆ ಹಾಕ್ಕೊಟ್ಬಿಟ್ಟು ನಾನು ಆಮೇಲೆ ಕುಡ್ದಿದ್ದುಂಟು ವೆಜಿಟೇಬಲ್ ಜ್ಯೂಸು. ಇನ್ನು ಅದೇ ಹೇಳ್ತಾ ಇದ್ನಲ್ವ, ವೆಯ್ಟ್ ಸ್ಟ್ರಕ್ ಆಗುತ್ತೆ ನನಗೀಗ ವಾರದಲ್ಲೆಲ್ಲ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಸ್ಟಾರ್ಟಿಂಗ್ ಒಂದು ಟೂ ಡೇಸಲ್ಲಿ ಚೆನ್ನಾಗಾಗುತ್ತೆ, ಆಮೇಲೆ ಒಂದು ಟೂ ಡೇಸು ವೆಯ್ಟ್ ಲಾಸೇ ಆಗಲ್ಲ. ನನಗೂ ಸೇಮ್ ಪ್ರಾಬ್ಲಮ್ ಇರುತ್ತೆ. ಸಂಡೇ ಟೈಮ್ಗೆ ನಾನು ಸ್ವಲ್ಪ ಅಯ್ಯೋ ಏನಪ್ಪ ಹಿಂಗಾಗಿದೆ ಹಿಂಗಾಗಿದೆ ಅಂತ ಆಗುತ್ತೆ. ನಾನು ಆವಾಗಲೇ ಹೇಳ್ದಂಗೆ ಒಂದು ಹತ್ತು ಕೆ ಜಿ ಸುಲಭವಾಗಿ ವೆಯ್ಟ್ ಲಾಸ್ ಆಗಿಬಿಡ್ಬೋದು ಸ್ನೇಹಿತರೆ. ಆಮೇಲೆ ಆಗೋದು ತುಂಬ ತುಂಬ ಕಷ್ಟ. ಇನ್ನೊಂದು ತಿಂಗಳಿಗೆ ಪ್ರತಿ ತಿಂಗಳು ಐದು ಕೆ ಜಿ ಆಗಬೇಕು, ಪ್ರತಿ ತಿಂಗಳು ನಾಲ್ಕು ಕೆ ಜಿ ಆಗಬೇಕು ಅಂದರೆ ಅದು ಹೆಲ್ದಿ ವೇ ಆಗಲೂಬಹುದು, ಆಗದೇನೂ ಇರಬಹುದು, ಓಕೆನಾ. ಈ ಡಯಟಿಂದ ನಾನು ಹೇಳ್ತಾ ಇರೋದು ಹೆಲ್ದಿಯಾಗಿ ಕರೆಕ್ಟಾಗಿ ಒಂದು ತಿಂಗಳಿಗೆ ನಾವು ತುಂಬ ಹೆಲ್ದಿಯಾಗಿ ಎರಡರಿಂದ ಮೂರು ಕೆ ಜಿ ಕಡಿಮೆ ಆಗ್ಬೋದು ಸ್ನೇಹಿತರೆ, ಅಷ್ಟೇ. ಅದ್ರ ಮೇಲೆ ನಾವೇನಾದರೂ ಜಾಸ್ತಿ ಎಫರ್ಟ್ ಹಾಕಿ ಜಾಸ್ತಿ ಕಷ್ಟಪಡ್ತೀವಿ ಅಂದರೆ ಇನ್ನೊಂದು ಎರಡು ಕೆ ಜಿ ಜಾಸ್ತಿ ವೆಯ್ಟ್ ಲಾಸ್ ಆಗ್ಬೋದು. ಅಷ್ಟು ಬಿಟ್ಟರೆ ನೀವು ಅದ್ರ ಬಗ್ಗೆ ಟೆನ್ಷನ್ ತೊಗೊಳಕ್ಕೆ ಹೋಗಬೇಡ್ರಿ, ಓಕೆನಾ. ನಾನು ಹೇಳ್ದಂಗೆ ಒಂದು ಟಾರ್ಗೆಟ್ ರೀಚ್ ಆಗಬೇಕು ಅಂತ ಇದ್ದರೆ ನಮ್ಮ ಡಯಟ್ ಅನ್ನೋದು ಪರ್ಫೆಕ್ಟ್ ಇರುತ್ತೆ ಅಂದ್ಬಿಟ್ಟು ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಅಷ್ಟೇ. ಆರಾಮಾಗಿ ಮಾಡ್ತಾ ಹೋಗಿ, ಓಕೆನಾ. ನೋಡಿ, ಪ್ರತಿ ಸಲ ವೆಜಿಟೇಬಲ್ ಜ್ಯೂಸ್ ಕುಡಿಯೋವಾಗಲೂ ಕೂಡ ತೋರಿಸ್ತಾ ಇರ್ತೀನಿ. ಯಾಕೆ ಅಂತಂದರೆ ವೆಜಿಟೇಬಲ್ ಜ್ಯೂಸ್ ಕುಡಿಯೋಕ್ಕೆ ತುಂಬ ಒಗರು, ತುಂಬ ಹುಳಿ ಇರುತ್ತೆ, ಕುಡಿಯೋಕ್ಕೆ ಆಗಲ್ಲ ಅಂತ ಸುಮಾರು ಜನ ಹೇಳ್ತೀರಲ್ವ. ಕಷ್ಟ ಆದರೂ ಪರವಾಗಿಲ್ಲ, ಇಷ್ಟಪಟ್ಟು ಕುಡಿಬೇಕು, ಓಕೆನಾ. ಯಾಕೆ ಅಂತಂದರೆ ನಮ್ಮ ಒಂದು ಬಾಡಿ ಒಂದು ಪರ್ಫೆಕ್ಟ್ ಶೇಪ್ ಬರಬೇಕು, ಒಂದು ಪರ್ಫೆಕ್ಟ್ ಹೆಲ್ದಿ ವೇಲಿ ಹೋಗಬೇಕು ನಾವು ಅಂತಂದರೆ ಕೆಲವೊಂದನ್ನು ಇದು ಮಾಡಿಕೊಳ್ಳೇಬೇಕು, ಓಕೆನಾ. ನಾನಂತೂ ಈ ನಡುವೆ ವೆಜಿಟೇಬಲ್ ಜ್ಯೂಸ್ ಆಗಲಿ ಕಷಾಯ ಆಗಲಿ ಯಾವುದನ್ನು ಅಯ್ಯೋ ಆಗಲ್ಲಪ್ಪ ಅನ್ನೋ ಥರನೇ ಅಂದ್ಕೊಳ್ಳಲ್ಲ, ಆರಾಮಾಗಿ ಕುಡಿತೀನಿ ಸ್ನೇಹಿತರೆ. ಅಷ್ಟೊಂದು ಕಂಫರ್ಟ್ ಆಗಿಬಿಟ್ಟಿದೆ ನನಗೆ ಎಲ್ಲನೂ. ಸೊ ಹಾಗಾಗಿನೇ ಜ್ಯೂಸ್ ಕುಡ್ದಿದ್ದು ಆಯಿತು. ಇನ್ನು ನಾನು ಕೂಡ ದೋಸೆ ಮಾಡಿಕೊಂಡು, ದೋಸೆಗೆ ನಿನ್ನೆ ಸಾಂಬಾರಿತ್ತಲ್ವ, ಅದೇ ಸಾಂಬಾರೇ ಇವತ್ತು ತೊಗೊಂಡಿದ್ದು ಆಯಿತು ಸ್ನೇಹಿತರೆ. ನೋಡ್ತಾ ಇದ್ದೀರಲ್ವ, ನನಗೆ ಭಯ ಇತ್ತು, ಏನಪ್ಪ ಫಸ್ಟ್ ದೋಸೆ ಹಾಕ್ಬಿಡೋಣ ಒಂದು, ಚೆನ್ನಾಗಿ ಬಂದರೆ ನೋಡೋಣ, ಇಲ್ಲ ಅಂದರೆ ಇಲ್ಲ ಅಂತ. ನನಗೆ ಫಸ್ಟ್ ಟೈಮ್ ಏನಾದರೂ ಎಕ್ಸ್ಪೆರಿಮೆಂಟ್ ಮಾಡಬೇಕಾದ್ರೆ ಭಯ ಇರುತ್ತೆ. ನಾನು ಮಾಡೋದಲ್ದಿರ ಇನ್ನೂ ನಾನು ಕೆಡೋದಲ್ದಿರ ಇನ್ನೊಬ್ರನ್ನೂ ಕೆಡಿಸ್ಬಾರ್ದು ಕೆಡಿಸ್ಬಿಡ್ಬಾರ್ದು. ಒಂದು ರೆಸಿಪಿ ಕರೆಕ್ಟಾಗಿದೆಯಾ, ಒಂದು ರೆಸಿಪಿಯಿಂದ ನಮ್ಗೆ ರಿಸಲ್ಟ್ ಸಿಗುತ್ತಾ, ಈ ಏನೇ ಆಗಲಿ ಇದರಿಂದ ರಿಸಲ್ಟ್ ಸಿಕ್ಕಿದ್ರೆ ಮಾತ್ರನೇ ನಿಮ್ಮವರೆಗೂ ನಾನು ತರೋದು. ಈ ನಾನು ನೋಡಿ ಫುಲ್ ಖುಷಿಯಾಗ್ಬಿಟ್ಟೆ, ಓ ಚೆನ್ನಾಗಿ ಬಂದ್ಬಿಡ್ತು ಅಂತ ಅಂದ್ಬಿಟ್ಟು. ಆ ಥರ ಸೂಪರಾಗಿದೆ ಸ್ನೇಹಿತರೆ. ಟೇಸ್ಟ್ ವೈಸು ಕೂಡ ನಾರ್ಮಲ್ ದೋಸೆಗಿಂತ ಸಖತ್ತಾಗಿದೆ, ಟ್ರೈ ಮಾಡಿ ನೋಡಿ. ವೆಯ್ಟ್ ಲಾಸಲ್ಲಿ ಈಗಂತೂ ಬೇಸಿಗೆಗಾಲ ಅಲ್ವಾ, ಇದರಿಂದ ಇಡ್ಲಿ ಮಾಡ್ಕೋಬೋದು, ಹೆಸ್ರು ಕಾಳು ಇದೆಯಲ್ವಾ, ತಂಪು ಚೆನ್ನಾಗಿರುತ್ತೆ ನಮಗೆ. ಈಗ ಸ್ವಲ್ಪ ಆದಷ್ಟು ಮಸಾಲೆ ಸಾಂಬಾರುಗಳನ್ನೆಲ್ಲ ಕಡಿಮೆ ಮಾಡ್ಕೋಬೇಕು ಬೇಸಿಗೆಗಾಲದಲ್ಲಿ. ಆದಷ್ಟು ಸ್ವಲ್ಪ ನೋಡಿಕೊಂಡು ಈ ಗೊಜ್ಜುಗಳು ಸ್ವಲ್ಪ ಅಲ್ವಾ ತಂಪಾಗಿ ಏನು ಮಾಡ್ಕೋಬೋದೋ ಅದನ್ನು ನೋಡ್ಕೋಬೇಕಷ್ಟೇ ಸ್ನೇಹಿತರೆ. ನಾವು ವೆಯ್ಟ್ ಲಾಸಲ್ಲಿ ಯಾವಾಗಲೂ ಹೇಳ್ತಾ ಇದ್ದಂಗೆ ನಾವು ಏನು ತಪ್ಪು ಮಾಡ್ತೀವಿ ಅದನ್ನು ಕಂಡುಹಿಡ್ಕೋಬೇಕು ಅಷ್ಟೇ. ಅದರಿಂದನೇ ಆಗದೆ ಇರ್ಬೋದು. ನಾನು ಅನ್ಕೊತೀನಲ್ವ, ನನಗೆ ನೋಡಿ ನಾನು ಈ ಟು ನಿನ್ನೆ ಮೊನ್ನೆ ಎಲ್ಲನೂ ಮಾಡ್ತಾಯಿರ್ತೀನಿ. ಮೊನ್ನೆ ಕೂಡ ಹೇಳಿದ್ನಲ್ವ, ನೆನ್ನೆನೋ ಮೊನ್ನೆನೇ ಸ್ವಲ್ಪ ಮೊಸರನ್ನ ಕೂಡ ತಿಂದ್ಬಿಟ್ಟೆ ಅಂತ ಅಂದ್ಬಿಟ್ಟು ಆಗುತ್ತೆ. ಹಂಗಂತ ಈಗ ನಾನೇನು ಹೇಳತ್ ಹೇಳ್ತೀನಪ್ಪ ಅಂತಂದರೆ, ಲೈಫ್ ಟೈಮು ಅನ್ನ ತಿಂದಿರ ಇರೋಕ್ಕಾಗುತ್ತಾ, ಇಲ್ಲ ಲೈಫ್ ಟೈಮ್ ನಾನು ಏನು ತಿಂದಿರನೇ ಇರೋಕ್ಕಾಗುತ್ತಾ ನೀವೇ ಹೇಳಿ. ಮೇ ಬಿ ಕಾಫಿ ಟೀ ಬಿಟ್ಟಿದ್ದೀನಿ, ಬಿಟ್ಬಿಡ್ಬೋದೇನೋ. ಲೈಫ್ ಟೈಮ್ ನಾನು ಕುಡಿಲೇ ಎಲ್ಲಾದರೂ ಹೋದರೆ ಮಾತ್ರನೇ, ಯಾರಿಗಾದ್ರೂ ಫ್ರೆಂಡ್ಸ್ ಮನೆಗೆ ಹೋದಾಗ ಅವ್ರು ಏನಾದರೂ ಕುಡಿತೀರಾ ಅಂತ ಕೇಳಿದ್ರೆ ಓಕೆ ಅನ್ಬೋದು. ಅಷ್ಟು ಬಿಟ್ಟರೆ ನಾನು ಕುಡಿಯೋದೇ ಇಲ್ವೇನೋ. ಹಂಗಂತ ಅನ್ನ ಸಾಂಬಾರು ಅನ್ನಗಳನ್ನ ಬಿಟ್ಬಿಟ್ಟು ಬದುಕೋಕ್ಕಾಗುತ್ತಾ ಹೇಳಿ? ಈ ಡಯಟಿಂದ ನಮ್ಗೆ ಒಳ್ಳೆ ರಿಸಲ್ಟ್ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಮೇಂಟೆನೆನ್ಸ್ ಡಯಟಲ್ಲಿ ಖಂಡಿತವಾಗ್ಲೂ ರೈಸ್ ಅನ್ನೋದು ತೊಗೊಳ್ಳೇಬೇಕು ಅಂದ್ಕೊಂಡಿದ್ದೀನಿ. ಒನ್ ಟೈಮ್ ಅಲ್ವಾ, ಈಗಂತೂ ಒನ್ ಟೈಮ್ ಫುಡ್ ಅಂದ್ಬಿಟ್ಟು ಇದು ಹಂಗೆ ಕಂಟಿನ್ಯೂನು ಮಾಡ್ತೀನಿ ಅಂತಲೂ ಹೇಳೋಕ್ಕಾಗಲ್ಲ. ಮೇ ಬಿ ಎರಡು ಟೈಮ್ ಆಗ್ಬೋದು ಅಲ್ವಾ. ಹವ ಒಂದೇ ಥರನೂ ಇರಬಾರ್ದು ಸ್ನೇಹಿತರೆ. ಈಗ ಒಂದು ವೆಯ್ಟ್ ಅಷ್ಟು ಕಡಿಮೆ ಆದಮೇಲೆ ಅವಾಗವಾಗ ಒಂದು ಎರಡು ಕೆ ಜಿ ಕಡಿಮೆ ಆಗ್ತಾ ಇರಬೇಕು, ಮತ್ತೆ ಜಾಸ್ತಿ ಆಗಬೇಕು, ಎರಡು ಕೆ ಜಿ ಜಾಸ್ತಿ ಆಗಬೇಕು, ಮತ್ತೆ ಕಡಿಮೆ ಮಾಡ್ಕೋಬೇಕು. ಆ ಥರ ಇದ್ರೇ ನಮಗೂ ಒಂದು ಲೈಫ್ ಡೇ ರೊಟೀನ್ ಅಥವಾ ಡೇ ರೊಟೀನ್ ಅನ್ನೋದು ಸ್ವಲ್ಪ ಕರೆಕ್ಟಾಗಿ ಹೋಗ್ತಾ ಇರುತ್ತೆ ನಮ್ಮ ಲೈಫ್ ಸ್ಟೈಲಲ್ಲಿ ಅಲ್ವಾ. ಎಷ್ಟು ಕರೆಕ್ಟಾಗಿರುತ್ತೆ ಅಲ್ವಾ. ಒಂದೇ ಥರ ಇದ್ದು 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 ಬೇಜಾರಾಗ್ಬಿಟ್ಟು ಆಮೇಲೆ ಒಂದೇ ಸಲ ದಪ್ಪ ಆಗಿಬಿಡ್ತೀವಿ, ಇಲ್ಲಾಂದರೆ ಒಂದೇ ಸಲ ಸಣ್ಣ ಆಗಿಬಿಡ್ತೀವಿ. ಆ ಥರ ಇರಬಾರ್ದು. ಅಪ್ ಆ್ಯಂಡ್ ಡೌನ್ ಮಾಡ್ಕೊತ ಎಲ್ಲನೂ ಬ್ಯಾಲೆನ್ಸ್ ಮಾಡ್ಕೊತ ಹೋಗ್ತಾ ಇರಬೇಕು. ಇನ್ನು ಇನ್ನೇನಿಲ್ಲ ಸ್ನೇಹಿತರೆ, ಈ ದೋಸೆ ರೆಸಿಪಿ ತೋರಿಸ್ಬೇಕು. ಇನ್ನು ಸ್ನ್ಯಾಕ್ಸ್ ಅಂತೂ ಏನೂ ತೊಗೊಂಡಿಲ್ಲ. ಇನ್ನು ಗುಳ್ಕನ್ ಬೆಡ್ಡು ತಿಂದ್ಬಿಟ್ನಲ್ವ ಊಟ ಇದಾದಮೇಲೆ ಅಷ್ಟೇ. ಆಮೇಲೆ ಒಂದೇ ಸಲ ವಾಟ್ರ್ ಮಿಲನ್ ತಿಂದು ಸುಮ್ಮನೆ ಆದೆ. ಇಲ್ಲಿ ನೋಡಿ, ಸುಮಾರು ಜನ ಕೇಳ್ತೀರಲ್ವ, ಯಾವಾಗಲೂ ಅಷ್ಟೇ ನೀವು ನನ್ನ ತಟ್ಟೆನ ಅಬ್ಸರ್ವ್ ಮಾಡಿ. ಎರಡು ದೋಸೆ ದೊಡ್ಡ ದೋಸೆ ಹಾಕ್ಕೊಂಡಿದ್ದೀನಿ, ಅಷ್ಟು ಸಾಂಬಾರು ಹಾಕ್ಕೊತೀನಿ. ನಾನು ಸಾಂಬಾರು ಚೆನ್ನಾಗಿ ತಿಂತೀನಿ, ಡಯಟ್ ಅಲ್ವಾ. ಅಯ್ಯೋ ಒಂದೇ ನನಗೆ ಹೆಂಗೆ ಅನ್ಸ್ಬಿಡುತ್ತೆ ಅಂದರೆ, ಪಾಪ ನನ್ನ ಹೊಟ್ಟೆ ಒಂದೇ ಹೊತ್ತು ತಿನ್ನೋದು, ಚೆನ್ನಾಗಿ ತಿನ್ನಲಿ ನನ್ನ ಹೊಟ್ಟೆ ಅಂತ ಒಂದೊತ್ತು ತಿಂದರೂ ಕೂಡ ಚೆನ್ನಾಗಿ ಹಾಕ್ಕೊತೀನಿ. ನೋಡಿ, ಮೂರು ಸೌಟಷ್ಟು ಸಾಂಬಾರು, ಎರಡು ದೋಸೆ.
ಕರೆಕ್ಟಾಗಿ ಹನ್ನೆರಡು ಗಂಟೆಗೆ ತಿಂತೀನಲ್ವ, ಹೊಟ್ಟೆ ಚುರುಗುಡ್ತಾ ಇರುತ್ತೆ, ಯಾವಾಗ ಯಾವಾಗ ಊಟ ಹಾಕ್ತೀಯಾ ಅನ್ನೋ ಥರ ಇರುತ್ತೆ. ನಾನು ಬೇಗ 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 ತಿಂದ್ಬಿಡ್ತೀನಿ. ಒಂದು ಹತ್ತು ನಿಮಿಷಕ್ಕೆಲ್ಲ ಊಟ ಆಗೋಗುತ್ತಲ್ಲ, ಅಯ್ಯೋ ಇಷ್ಟು ಬೇಗ ಊಟ ಆಗೋಯ್ತಾ ಅನ್ನೋ ಥರನೇ ಇರುತ್ತೆ ಯಾವಾಗಲೂ ನಾನು ತಿಂದರೂ ಕೂಡ. But it's okay. ನಾನು ಆವಾಗಲೇ ಹೇಳ್ದಂಗೆ ಯಾರೂ ಬೇಜಾರು ಮಾಡ್ಕೋಬೇಡಿ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಒಂದು ವೀಕಲ್ಲ, ಎರಡು ವೀಕಲ್ಲ, ತ್ರೀ ವೀಕ್ಸ್ ಅಲ್ಲ, ಫೋರ್ ವೀಕ್ಸು, ನಿಮ್ಗೊಂದು ತಿಂಗಳು ಫುಲ್ಲು ಒಂದೇ ವೆಯ್ಟ್ ತೋರಿಸಿದ್ರು ಕೂಡ ನೋ ಪ್ರಾಬ್ಲಮ್, ನೀವು ಮಾಡ್ತಾಯಿರಿ. ಒಂದಲ್ಲ ಒಂದು ದಿವಸ ಅದು ಸ್ಟ್ರಕ್ಕಾಗಿರೋದು ಮಾತ್ರ ಆರಾಮಾಗಿ ಮತ್ತೆ ರಿಡ್ಯೂಸ್ ಆಗೇ ಆಗುತ್ತೆ. ನಾವು ಬಾಡಿನ ಆ ಥರ ಅಡ್ಯಾಪ್ಟ್ ಮಾಡಿ ಇಟ್ಬಿಟ್ಟಿರ್ತೀವಿ, ಏನು ತಿಂದ್ರೂ ವೆಯ್ಟ್ ಲಾಸ್ ಆಗಬಾರ್ದು ಅನ್ನೋ ಥರ ಕೂಡ ಇರುತ್ತೆ ಬಾಡಿ. ಸೊ ಒನ್ಸ್ ನಮಗೆ ಅದು ಕರೆಕ್ಟಾಗಿ ಒಂದು ದಾರಿಗೆ ಬಂದು ಆ ಡಯಟ್ಗೆ ಅದು ಅಡ್ಜಸ್ಟ್ ಆಗಿ ವೆಯ್ಟ್ ರಿಡ್ಯೂಸ್ ಆಗೋಕ್ಕೆ ಸ್ಟಾರ್ಟ್ ಆಯಿತು ಅಂದರೆ ಆಗ್ತಾನೇ ಇರುತ್ತೆ. ಯಾವಾಗಲೂ ಹೇಳ್ತಾ ಇರ್ತೀನಿ, ಮತ್ತೆ ಮತ್ತೆ ಹೇಳ್ತೀನಿ, ಸ್ಟಾರ್ಟಿಂಗ್ ಮಂತ್ ಆದಂಗೆ, ಸ್ಟಾರ್ಟಿಂಗ್ ಒಂದು ಟೂ ಮಂತ್ಸ್ ಆದಂಗೆ fourth month, fifth month, six month ಆಗುತ್ತೆ ಅಂತ ಮಾತ್ರ ಅಂದ್ಕೊಳ್ಳೋಕ್ಕೆ ಹೋಗಬೇಡಿ. ಈಗ ಒಂದು ಐದು ಕೆ ಜಿ ಕಡಿಮೆ ಆಗಿದ್ದರೂ ಆಮೇಲೆ ತಿಂಗ್ಳಿಗೊಂದು ಎರಡು ಕೆ ಜಿ ಆದರೆ ಕೂಡ ಹೆಚ್ಚೆ. ಹಾಗಾಗಿ ದಿನಕ್ಕೊಂದು ಐವತ್ತು ಗ್ರಾಮ್ ಆಗ್ಬೋದು, ದಿನ ಬಿಟ್ಟು ದಿನಕ್ಕೊಂದು ನೂರು ಗ್ರಾಮ್ ಆಗ್ಬೋದು, ಓಕೆನಾ? ಇಲ್ಲ ಮೂರು ದಿವ್ಸಕ್ಕೊಂದು ಸಲ ಒಂದು ಇನ್ನೂರು ಗ್ರಾಮೋ ಇನ್ನೂರು ಗ್ರಾಮೋ ಕಡಿಮೆ ಆಗ್ಬೋದು, ಆ ಥರ ಕೂಡ ಆಗುತ್ತೆ. ಅದನ್ನು ನೋಡ್ಕೊಳ್ಳಿ. ಡೈಲಿ ವೆಯ್ಟ್ ಮಿಷಿನ್ ಮೇಲೆ ವೆಯ್ಟ್ ಚೆಕ್ ಮಾಡ್ಕೊಂಡು ಆಗಿಲ್ಲ ಆಗಿಲ್ಲ ಅನ್ನೋದು ಟೆನ್ಷನ್ ಮಾಡ್ಕೋಬೇಡಿ. ಆ ಟೈಮ್ ನನಗೂ ಆಗುತ್ತೆ, ಅಯ್ಯೋ ಆಗಿಲ್ವಲ್ಲಪ್ಪ ಏನು ಮಾಡೋದು ಅಂತ ಅನಿಸುತ್ತೆ. ಆಮೇಲೆ ಅಯ್ಯೋ ಬಿಡು ಏನು ಮಾಡೋಕ್ಕಾಗುತ್ತೆ, ನಾನು ನಿನ್ನೆ ಈ ಥರ ತಿಂದಿದ್ದೀನಿ ಅದಕ್ಕೆ ಈ ಥರ ಆಗಿದೆ, ಇನ್ನೇನು ಮಾಡೋಕ್ಕಾಗುತ್ತೆ ಬಿಡು, ನಾರ್ಮಲಾಗಿ ಹೋಗೋಣ, ಇವತ್ತಲ್ಲ ಇವತ್ತಿಲ್ಲ ಅಂದರೆ ನಾಳೆ, ಈ ವಾರ ಆಗಿಲ್ವ ನೆಕ್ಸ್ಟ್ ವಾರ ಇನ್ನೂ ಸ್ಟ್ರಿಕ್ಟಾಗಿ ಮಾಡೋಣ ಅಂತ ಅಂದ್ಕೊಂಡು ನಾನು ಡೇನ ಸ್ಟಾರ್ಟ್ ಮಾಡ್ತೀನಿ. ನನಗೂ ಪ್ರಾಮಿಸ್ ಫೀಲ್ ಆಗುತ್ತೆ, ಅಯ್ಯೋ ಏನಪ್ಪ ನಿನ್ನೆ ಇಷ್ಟು ತೋರಿಸ್ತು ಇವತ್ತಿನ್ನೂ ಜಾಸ್ತಿ ಆಗಿದ್ದೀನಲ್ಲ ಇನ್ನೂರು ಗ್ರಾಮ್ ಅಂತ ಅನಿಸುತ್ತೆ. ಆಮೇಲೆ ನನಗೆ ನಾನೇ ಸಮಾಧಾನ ಮಾಡ್ಕೊಂಡು ಮತ್ತೆ ಮುಂದುವರ್ಸ್ಕೊಂಡು ಹೋಗ್ತಾ ಇರ್ತೀನಿ ಅಷ್ಟೇ ಸ್ನೇಹಿತರೆ. ಇನ್ನು ವಾಟ್ರ್ ಮಿಲನ್ ತಿಂದು ಇವತ್ತಿನ ಡೇ ಡಯಟ್ ಅಂತೂ ಕಂಪ್ಲೀಟ್ ಮಾಡಿದ್ದೀನಿ. ಇದಾಗಿತ್ತು ನನ್ನ ಫುಲ್ ಡೇ ಡಯಟು. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಯಾವಾಗ ಫ್ರೀ ಇರ್ತೀನೋ ಆವಾಗಂತೂ ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೂ ರಿಪ್ಲೈ ಕೊಟ್ಟೇ ಕೊಡ್ತೀನಿ. ಕೆಲವೊಂದು ಸಲ ಕೆಲವ್ರು ಕೇಳ್ತೀರಾ ರಿಪ್ಲೈ ಕೊಟ್ಟಿಲ್ಲ ಅಂದ್ಬಿಟ್ಟು, ಅದು ಕೆಲವೊಂದು ಸಲ ಯೂಟ್ಯೂಬಿಂದನೇ ಅದು ಸ್ಪ್ಯಾಮ್ ಆಗಿಬಿಟ್ಟಿರುತ್ತೆ, ಹಂಗಾಗಿ ನನಗೆ ಕಾಣಿಸಲ್ಲ ಅಷ್ಟೇ, ಓಕೆನಾ? ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್.